ಕ್ಲೈಮ್ಯಾಕ್ಸ್ ಹಂತವನ್ನ ತಲುಪಿದೆ Hassan JDS ticket fight. ನಾಳೆ ಹಾಸನದ ಕದನ ಕಲಿಯ ಹೆಸರು ಫೈನಲ್ ಆಗುವಂತ ಚಾನ್ಸಸ್ ಇದೆ. ನಾಳೆ ಬೆಂಗಳೂರಲ್ಲಿ ಸಭೆಯನ್ನ ಕರೆದಿದ್ದಾರೆ ಕುಮಾರಸ್ವಾಮಿ. ಬೆಂಗಳೂರಲ್ಲಿ ಹಾಸನ ಕಾರ್ಯಕರ್ತರ ಸಭೆಯನ್ನ ಕುಮಾರಸ್ವಾಮಿ ಕರೆದು ಈಗ ಸ್ವರೂಪ್ ಮತ್ತೆ ಭವಾನಿ ಜೊತೆ ಗುರುತಿಸಿಕೊಂಡವರಿಗೆ ಆಹ್ವಾನ ಕೊಟ್ಟು ಅವರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾರೆ. ಕಾರ್ಯಕರ್ತರ ಅಭಿಪ್ರಾಯ ಜೊತೆಗೆ ಗೌಪ್ಯವಾಗಿ ಸರ್ವೆ ನಡೆಸಿದಾರಲ್ಲ, ಅದ್ರ ಬಗ್ಗೆನೂ ಚರ್ಚೆಯನ್ನ ನಡೆಸ್ತಾರೆ. ಹಾಗಾಗಿ ಯಾರಿಗೆ ಟಿಕೆಟ್ ಕೊಟ್ರೆ ಸೂಕ್ತ, ಗೆಲ್ಲುವಂತ ಅಭ್ಯರ್ಥಿ ಇದರಲ್ಲಿ ಯಾರಿದ್ದಾರೆ ಅಂತ ಹೇಳಿ ನಾಳೆನೇ ಟಿಕೆಟ್ ಫೈನಲ್ ಅನ್ನ ಕುಮಾರಸ್ವಾಮಿ ಮಾಡುವಂತ ಚಾನ್ಸಸ್ ಮ್ಯಾಕ್ಸಿಮಮ್ ಇದೆ ಅಂತ ಇನ್ಫಾರ್ಮೇಶನ್ ಸಿಕ್ಕಿದೆ. ಮತ್ತೊಂದು ಕಡೆ ಈಗ ಹಾಸನ ಕ್ಷೇತ್ರದಲ್ಲಿ ರೇವಣ್ಣ ಕುಟುಂಬ ಕ್ಯಾಂಪೇನ್ ಅನ್ನ ಆರಂಭ ಮಾಡಿದ್ದಾಗಿದೆ. ಮತ್ತೆ ಅವ್ರೇನ್ ಬ್ರೇಕ್ ಹಾಕಿಲ್ಲ ಪ್ರಚಾರ ಕಾರ್ಯಕ್ಕೆ, ಅದು ನಿರಂತರವಾಗಿ ನಡೆಸ್ತಲೇ ಇದ್ದಾರೆ. ಇನ್ನೊಂದು ಕಡೆ ತನಗೆ ಟಿಕೆಟ್ ಸಿಗುತ್ತೆ ಅನ್ನೋ ಭರವಸೆ ಮೇಲೆಗೆ ಆ ಕುಮಾರಸ್ವಾಮಿ ಅವರ ಮಾತನ್ನ ನಂಬಿ ಸ್ವರೂಪ್ ಅವರು ಕೂಡ ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿದ್ರು. ಈಗ ಯಾರಿಗೆ ಫೈನಲ್ ಆಗಿ ಟಿಕೆಟ್ ಸಿಗುತ್ತೆ ಅನ್ನೋದು ನಾಳೆ ಬಹುತೇಕ ಕನ್ಫರ್ಮ್ ಆಗುವಂತ ಚಾನ್ಸಸ್ ಇದೆ.
ತಕ್ಕಂಥ ಶಕ್ತಿ ಅಲ್ಲಿಯ ಬಿಜೆಪಿ ಅಭ್ಯರ್ಥಿ ಏನೇ ಹೇಳಲಿ, ರೇವಣ್ಣ ಅವ್ರನ್ನಿರಲಿ, ರೇವಣ್ಣ ಅವ್ರನ್ನ ಐವತ್ತು ಸಾವಿರದಲ್ಲಿ ಸೋಲಿಸ್ತೀನಿ, ಇದನ್ನೆಲ್ಲ ಎರಡು ವರ್ಷದಿಂದ ಹೇಳ್ತಾ ಇದ್ದಾರೆ. ನಾನು ಎರಡು ವರ್ಷದ ಹಿಂದೆನೇ ಹೇಳಿದ್ದೇನೆ, ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಚುನಾವಣೆಗೆ ನಿಲ್ಲಿಸಿ ಹಾಸನದಲ್ಲಿ ಬಿ ಜೆ ಪಿ ಅಭ್ಯರ್ಥಿನ ಸೋಲಿಸ್ತೀವಿ ಅಂತಕ್ಕಂಥದ್ದನ್ನು. ಇವತ್ತು ಅದಕ್ಕೆ ನಾನು ಸ್ಟ್ಯಾಂಡ್ ಬದ್ಧನಾಗಿದ್ದೇನೆ. ನಾಳೆಯ ದಿನ ಪಕ್ಷದ ಪ್ರಮುಖ ನಾಯಕರುಗಳ ಸಭೆ ಕರೆದಿದ್ದೇನೆ ಬೆಂಗಳೂರಿನಲ್ಲಿ ನಾಳೆ ಸಾಯಂಕಾಲ. ಮಾಜಿ ಜಿಲ್ಲಾ ಪಂಚಾಯತಿಯ ಸದಸ್ಯರುಗಳು, ಅಧ್ಯಕ್ಷರು, ನಗರಸಭಾ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಹೀಗೆ ಪ್ರಮುಖವಾದಂಥ ಒಂದು ಮುನ್ನೂರು ಪಕ್ಷದ ಕಾರ್ಯಕರ್ತರುಗಳ ಸಭೆ ಕರೆದಿದ್ದೇನೆ. ಮುಕ್ತವಾಗಿ ಚರ್ಚೆ ಮಾಡ್ತೇನೆ. ಆದರೆ ನಾನು ಆ ಕಾರ್ಯಕರ್ತರುಗಳು ನಾಳೆ ಹೇಳ್ತಕ್ಕಂಥದ್ದು ಇಷ್ಟೇ, ಇವತ್ತು ನನ್ನ ಪಕ್ಷ ಮುಖ್ಯ, ನೀವು ಬೆಳೆಸಿರೋ ಪಕ್ಷ ಮುಖ್ಯ. ಇಲ್ಲಿ ದೇವೇಗೌಡರ ಆಸೆ ಇವತ್ತು ರೈತರ ಬದುಕನ್ನು ಸರಿಪಡಿಸಬೇಕು ಅಂತ ಹೇಳಿ ಅವರ ಅರವತ್ತು ವರ್ಷದ ಜೀವನ ಏನು ಮುಡುಪಿಟ್ಟಿದ್ರು, ಆ ರೀತಿ ಅವರ ಒಂದು ಆಸೆ ನೆರವೇರಿಸ್ತಕ್ಕಂಥದ್ದಕ್ಕೆ ನಾಡಿನ ಜನತೆ ಇವತ್ತು ಸ್ವತಂತ್ರವಾದ ಸರ್ಕಾರ ಕೊಡಬೇಕು ಜೆ ಡಿ ಎಸ್ಗೆ ಅಂತಕ್ಕಂಥ ಭಾವನೆಯಲ್ಲಿದ್ದಾರೆ.
ಯಡಿಯೂರಪ್ಪ ವಿರುದ್ಧ ವ್ಯಂಗ್ಯವಾಡಿದ್ದಾರೆ ಎಚ್ ಡಿ ಕೆ. ಕೆಜೆಪಿ ಕಟ್ಟಿದಾಗ ನಾನು ಮತ್ತೆ ಬಿಜೆಪಿಗೆ ಹೋಗೋದಿಲ್ಲ ಅಂತ ಯಡಿಯೂರಪ್ಪ ಅವಾಗ ಹೇಳಿದ್ರು. ಈಗ ನೋಡಿದ್ರೆ ಜೀವ ಇರೋವರೆಗೂ ಬಿಜೆಪಿ ಅಂತ ಹೇಳ್ತಾರೆ ಅಂತ ಕುಮಾರಸ್ವಾಮಿ ಯಡಿಯೂರಪ್ಪ ಅವ್ರ ಬಗ್ಗೆ ವ್ಯಂಗ್ಯವಾಡಿದ್ದಾರೆ. ಯಡಿಯೂರಪ್ಪ ನೂರ ಇಪ್ಪತ್ತು ಸ್ಥಾನ ಗೆಲ್ತೀವಿ ಅಂತ ಹೇಳಿದ್ದಾರೆ. ಪಾಪ ಅವರಿಗೆ ಈಗ ಜ್ಞಾನೋದಯ ಆಗಿರ್ಬೇಕು ಅಂತ ಹೇಳಿ ಶೃಂಗೇರಿಯಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅವರೇ ಹೇಳ್ಕೊಂಡು ಈ ಬಾರಿ ಪಾಪ ಯಡಿಯೂರಪ್ಪನವ್ರು ಹೇಳಿದ್ದಾರೆ ನೂರ ನಲವತ್ತು ಸ್ಥಾನವನ್ನ ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳಿ. ಒಂದು ಕಾಲದಲ್ಲಿ ಅವರೇ ಹೇಳಿದ್ದಾರೆ ಕೆ ಜೆ ಪಿ ಮಾಡಿದಾಗ ನನ್ನ ಜೀವ ಇರೋವರೆಗೆ ಬಿ ಜೆ ಪಿಗೆ ಮತ್ತೆ ನಾನು ಮರಳಲ್ಲ ಅಂತ.
ಅವರೇ ಹೇಳ್ಕೊಂಡಿದ್ದಾರೆ, ನಾನು ಹೇಳೋದಲ್ಲ. ಇವತ್ತು ನಿನ್ನೆ ಅವ್ರು ಹೇಳಿದ್ದಾರೆ, ನಾನು ಬದುಕಿರೋವರೆಗೆ ಬಿ ಜೆ ಪಿಯ ಸಂಘಟನೆಯಲ್ಲಿ ಇರ್ತೀನಿ ಅಂತ ಹೇಳಿ. ಸಂತೋಷ. ಅವತ್ತು ಅವ್ರು ಹೇಳೋದಂಥದ್ದು ಅವರೇ ಹೇಳ್ಕೊಂಡಿರ್ತಕ್ಕಂಥದ್ದು. ನನ್ನ ಜೀವ ಇರೋವರೆಗೆ, ನನ್ನ ಜಿ ನನ್ನ ಪ್ರಾಣ ಇರೋವರೆಗೆ ಬಿ ಜೆ ಪಿಗೆ ಮತ್ತೆ ನಾನು ತಲೆ ಹಾಕಲ್ಲ ಅಂತ ಹೇಳಿದರು. ಈಗ ಆ ಪಕ್ಷ ನಾನು ಬದುಕಿರೋವರೆಗೆ ಬಿ ಜೆ ಪಿಲಿ ಇರ್ತೀನಿ ಅಂತ ಹೇಳಿದ್ದಾರೆ. ಸಂತೋಷ. ನಾನು.